ಜರ ಸರ್ದ್ರ ನಾ ಮಾಡ್ತೇನೆ.
ಈ ಅಂತ ಅಲ್ಲೇ ತೆಗ್ದಿ.
Welcome to Bhavani YouTube channel. Hi friends, good morning. ನಾವಿವತ್ತು ಘಟಸ್ಥಾಪನೆ ಮಾಡ್ತಾಯಿದ್ದೀವಿ. ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀವಿ. ಉತ್ತರ ಕರ್ನಾಟಕ ಸೈಡು ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ ನೋಡಿ. ಫಸ್ಟ್ ಈ ಥರ ನವಧಾನ್ಯಗಳನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಗೆ ತರಗ ರೆಡಿ ಮಾಡ್ಕೋತಾ ಇದ್ವಿ. ಎಲ್ಲ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಪೂಜೆ ಮಾಡಿಕೊಂಡು ರೆಡಿ ಮಾಡಿದ್ವಿ. ನಮ್ಮ ತಂಗಿ ನೋಡಿದ್ರೆ ದೇವರಿಗೆ ನೈವೇದ್ಯ ಹಾಕೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ಲು. ನಮ್ಮ ತಮ್ಮ ಹಂಗೆ ಮಾಡ್ಕೊಂಡು ಆಟ ಆಡ್ಕೊಂಡು ತರಗ ರೆಡಿ ಮಾಡ್ತಾವನೆ ಪೂಜೆ ಮಾಡೋಕ್ಕೆ. ಎಲ್ಲ ಕಟ್ತಿದ್ವಿ, ಹಣ್ಣುಗಳು, ಮಾವಿನ ಎಲೆ ಎಲ್ಲ ಹಾಕ್ತಾಯಿದ್ವಿ.
ಏನ್ ಮಾತಾಬಿ?
ಅವ್ನು ನೋಡಿ ಕಟ್ತಾವನೆ. ನಾವು ಅದೇ ಹೇಳ್ತಾ ಇದ್ವಿ, ಕೆಳಗೆ ಬೀಳಾರ್ದಂಗೆ ಚೆನ್ನಾಗಿ ಗಟ್ಟಿ ಕಟ್ಟು ಅಂತ. ಹಂಗೆ ಕಟ್ತಾ ಇದ್ದ. ಇದು ದೀಪ ಹಚ್ಚೋಕ್ಕೆ ಈ ಥರ ಮಾಡ್ಕೊಂಡಿದ್ವಿ. ದೀಪ ಆರತಿ ಬೆಳಗೋಕ್ಕೆ ನಮ್ಮ ತಂಗಿ ಎಲ್ಲ ಪೂಜೆ ಮಾಡಿ ದೀಪಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ.
ಅಲ್ಲಿ ಮಾತಾಡಂಗೆ.
ನೀವು ಹೆಂಗೆ ಮಾಡ್ತೀರ ನಿಮ್ಮ ಕಡೆ ಅಂತ ಹೇಳಿ ನಮಗೆ. ಅವಳು ಮಾಡು ಅಂದರೆ ಆಟ ಆಡ್ತಾಯಿದ್ಲು. ನಮ್ಮಮ್ಮ ಪೂಜೆ ಮಾಡೋಕ್ಕೆ ಎಲ್ಲ ತೊಗೊಂಡೆಲ್ಲ ನಮ್ಮಮ್ಮ ಮಾಡ್ಕೋತಾಳೆ. ಎಲ್ಲ ಮಾಡಿದ ನಮ್ಮಮ್ಮನೇ. ನಾನು ಮಾತ್ರ ವೀಡಿಯೋ ಹಿಡ್ಕೊಂಡು ಯೂಟ್ಯೂಬಲ್ಲಿ ಆಗಬೇಕು ಅಂತ ವೀಡಿಯೋ ಹಿಡ್ಕೊಂಡು ತಿರ್ಗಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇದೆಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡ್ವಿ. ಅಡುಗೆ ಮಾತ್ರ ಪೂಜೆ ಮನೇಲಿ ಮಾಡಿಕೊಂಡ್ರು. ಅಡುಗೆ ನೋಡಿದ್ರೆ ಪುಂಡಿ ಪಲ್ಯ ಎಲ್ಲ ಏನೇನು ಬೇಕು, ಕಡುಬು, ಹೋಳಿಗೆ, ಹೋಳಿಗೆ ಎಲ್ಲ ಮಾಡ್ಕೊಂಡಿದ್ವಿ. ಅನ್ನ ಸಾಂಬಾರು ಮನೇಲಿ ಪೂಜೆ ಮಾಡಿದ್ವಿ. ನಮ್ಮ ತಂಗಿ ನೋಡ್ರಿ ಗೇಮ್ ಆಡ್ತಾಯಿದ್ಲು. ನಮ್ಮ ಮನೇಲಿ ಇವತ್ತು ಈ ಥರ ಪೂಜೆ ಮಾಡಿದ್ವಿ. ಎಲ್ಲ ದೇವ್ರು ನೋಡಿ ಹೆಂಗೆ ಮಾಡಿದ್ವಿ ಪೂಜೆ ಅಂತ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಕಾಣ್ತೈತೆ ನೋಡಿ. ಎಲ್ಲಮ್ಮ ಅವಳೆ, ಅಂಬಾಭವಾನಿ ಅವಳೆ. ನಮ್ಮ ತಂಗಿ ಇನ್ನೂ ಹಾಕ್ತಾವಳೆ. ಎಲ್ಲ ಕಡೆ ಎಲ್ಲ ದೇವರೆಲ್ಲ ನಾವು ವಿದ್ಯೆ ಆಗಬೇಕಲ್ವ, ಅದ್ರ ಸಲುವಾಗಿ ಹಾಕ್ತಾಯಿದ್ಲು ತೊಗೊಂಡು. ದೀಪಕ್ಕೆಲ್ಲ ರೆಡಿ ಆಗೋಯಿತು. ದೀಪಕ್ಕೆ ರೆಡಿ ಆದಮೇಲೆ ಈ ಥರ ರೆಡಿ ಆಗೋಯಿತು. ಕಳಸ ರೆಡಿ ಮಾಡ್ಕೋತಾ ಇದ್ವಿ. ತರಗ ಕೂಡ ರೆಡಿ ಆಗೋಯ್ತು, ಆಲ್ಮೋಸ್ಟ್ ಸ್ವಲ್ಪ ಆಗೋಯ್ತು. ಇನ್ನು ಮದನ ಹಾಕಬೇಕಲ್ವ, ಮದನನೇ ಅಂದರೆ ಮಣ್ಣು, ಮಣ್ಣಿಗೆ ಮದನ ಅಂತೀವಿ. ಅದು ಈ ಥರ ಎಲ್ಲ ಪೂಜೆ ಮಾಡಿಕೊಂಡು ಈ ಥರ ಘಟಸ್ಥಾಪನೆ ಮಾಡ್ತೀವಿ. ಅದೇ ಅಂದರೆ ಸುಮ್ಮನೆ
ಏನು ಭೀ ಮಣ್ಣು
ಅಂದರೆ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಕೋತೀವಿ.
ಸಾರಿ, ಮಣ್ಣು
ಕ್ಲೀನ್ ಮಾಡ್ಕೊಂಡು ಚೆನ್ನಾಗಿ ಜಲ್ಲಡಿ ಹಿಡ್ಕೊಂಡು ಬಿಸಿಲಿಗೆ ಒಣಗಾಕಿ ಎಲ್ಲ ಆಮೇಲೆ ತಗೋತೀವಿ.
ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿ ಆಗೋಯ್ತು. ಟೇಬಲ್ ಮಾಡಿ ಇಟ್ಟಿದ್ವಿ ಒಂದು.
ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಪೂಜೆ ಮಾಡಿಕೊಂಡು ಅಲ್ಲಿ ನೋಡಿ ನಮ್ಮ ಫೋಟೋ ಎಲ್ಲ ಪೂಜೆ ಮಾಡ್ತಾ ಎಲ್ಲ ಪೂಜೆ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು.
ಗಿಫ್ಟ್ ಕೊಟ್ಟಿದ್ರು.
ಸೀತಾಪುರಕ್ಕೆ ಎಷ್ಟೊತ್ತಿಗೆ?
ಪೂಜೆ ಆಗೋಯ್ತು. ಇವಾಗ ಮೇಲೆ ಮದನದಲ್ಲಿ ಒಳಗಿಡ್ತೀವಿ ನೀರು ಹಾಕ್ಬಿಟ್ಟು, ಒಂಥರ ಗುಳ್ಳೆ ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರಿ ಹೇಳಿ. ಅದೆಲ್ಲ ಪೂಜೆ ಮಾಡ್ಕೋತಾ ಇದ್ವಿ. ಎರಡು, ಆ ಕಡೆ ಒಂದು ಈ ಕಡೆ ಒಂದು, ಎಲ್ಲಮ್ಮನಿಗೊಂದು ಅಂಬಾಭವಾನಿಗೊಂದು. ಫಸ್ಟ್ ನಾವು ಈ ಥರ ಹಿಂಗೆ ಪೂಜೆ ಮಾಡ್ಕೋತೀವಿ. ನೀವು ನಿಮ್ಮ ಕಡೆ ಹೆಂಗೆ ಪೂಜೆ ಮಾಡ್ತೀರಂತ ಕಾಮೆಂಟಲ್ಲಿ ತಿಳಿಸಿ. ನಾವು ಈ ಥರ ಹಿಂಗೆಲ್ಲ ಪೂಜೆ ಮಾಡಿ ಈ ಥರ ಎಲೆ ತೊಗೊಂಡು ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಮದನ ಹಾಕ್ತೀವಿ. ನೋಡಿ ನಮ್ಮಮ್ಮ ಹಾಕ್ತಾಯಿದ್ದಾರೆ. ಈ ಥರ ಎಲ್ಲ ಮದನ ಹಾಕೊಂಡ್ಬಿಟ್ಟು ಆಮೇಲೆ ಅದರೊಳಗೆ ನಾವು ಅದನ್ನೇ ಮಿಕ್ಸ್ ಮಾಡ್ತೀವಿ. ನಾವು ಅದನ್ನೇ ಮಿಕ್ಸ್ ಮಾಡಿ ನೋಡಿ ಈ ಥರ ಆಗೋಯಿತು. ಅಂದರೆ ಇಷ್ಟೆಲ್ಲ ನವಧಾನ್ಯ ಹಾಕ್ಕೊಂಡು ನವಧಾನ್ಯ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀವಿ.
ಏ ಮಮ್ಮಿ ಸರಿ ನೀನು ಆಟ ಬರ್ಬೇಡ.
ಮಿಕ್ಸ್ ಮಾಡಿಕೊಂಡು ಎಲ್ಲಮ್ಮನ ಕೂಡ ಘಟಸ್ಥಾಪನೆ ಮಾಡಿದ್ವಿ.
ಮುಂದಕ್ಕೆ ಮಾಡ್ರಿ.
ಇಬ್ಬರಿಗೂ ಘಟಸ್ಥಾಪನೆ ಆಗೋಯಿತು. ಈ ಕಡೆ ಅಂಬಾಭವಾನಿಗೆ, ಆ ಕಡೆ ಎಲ್ಲಮ್ಮನಿಗೆ
ಫ್ಯಾನ್ ಬಂದ್ ಮಾಡಿಮ್ಮ.
ಎಲ್ಲ ಮಾಡಿಕೊಂಡು ಆಮೇಲೆ ನೀರು ನೀಡ್ತೀವಿ. ಏನಕ್ಕಪ್ಪ ಅಂದರೆ ಸಸಿ ಬರಬೇಕಲ್ವ, ಸಸಿ ಬೆಳಿಬೇಕು ಅಂದರೆ ನೀರು ನೀಡಲೇಬೇಕು.
ಕೊಯ್ತದ ನೋಡ್ರಿ ಮೂಲಿ ಮೂಲಿ.
ನೀರು ಆ ಥರ ನೀಡಿದ್ವಿ. ಇನ್ನು ಲಾಭನ ಹಾಕ್ಕೊಳ್ಳೋಕ್ಕೆ ನಮ್ಮ ತಂಗಿ ಕುಳ್ಳು ತೊಗೊಂಬಂದಿದ್ವಿ ಹೊರಗಡೆ.
ಮಮ್ಮಿ ಒಂದೇ ಸಾಕ.
ಆ ಕುಳ್ಳು ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡ್ತಾಯಿದ್ವಿ. ನಮ್ಮ ತಂಗಿ ಬಾರೆ ವೀಡಿಯೋದಲ್ಲಿ ಅಂದ್ರೆ ನಾನು ಆ ಥರ ಈ ಥರ ಐತೆ, ನಾನು ವೀಡಿಯೋದಲ್ಲಿ ಬರಲ್ಲ, ನಂಗೆ ಬೇಡ ಅಂತ ಇದ್ಲು. ಆದರೂ ಅವಳು ವೀಡಿಯೋದಲ್ಲಿ ತೊಗೊಂಡೆ ಸ್ವಲ್ಪ ಆದರೂ ಸ್ವಲ್ಪ. ವೀಡಿಯೋದಲ್ಲಿ ಹಾಕ್ಬೇಡ ಹಾಕ್ಬೇಡ ಅಂದ್ಲು. ಹಾಕ್ತೀನಿ ಅಂತ ಅವಳಿಗೆ ಗೊತ್ತಾಯಿತು, ಹಾಕೇ ಬಿಟ್ಟೆ ಹಂಗೆ ವೀಡಿಯೋದಲ್ಲಿ. ಇನ್ನು ಗಣೇಶನ ಪಕ್ಕದಲ್ಲಿ ಗೌರಿ ಮಾಡಬೇಕು ಅಂತ ಅರ್ಶಿನ ತೊಗೊಂಡ್ಬಿಟ್ಟು ಗೌರಮ್ಮನ ಮಾಡಿದ್ವಿ. ಮಾಡಿಬಿಟ್ಟು ಗಣೇಶನ ಕೂಡ ಅಲ್ಲಿ ಇಟ್ವಿ. ಅಂದ್ರೆ ಆ ಪ್ರತಿ ಪೂಜೆಯಲ್ಲೂ ಗೌರಿ ಗಣೇಶನ ತೊಗೊಂಡು ಪೂಜೆ ಮಾಡಲೇಬೇಕು ಅಂತೆ ಥರ ಮಾಡಿದ್ವಿ.
ಏನ್ ಮಾಡತ್ ಹೇಳು.
ಇನ್ನು ಘಟ್ಟ ಹತ್ರ ನಾವು ವಿದ್ಯೆ ಹಾಕೋಕ್ಕೆ ನಮ್ಮ ತಂಗಿ ಎಲ್ಲ ಮಾಡ್ತಾಯಿದ್ಲು. ನಮ್ಮಮ್ಮ ಆಲ್ರೆಡಿ ಪೂಜೆ ಆಯಿತು, ಒಂದು ಸಲ ಪೂಜೆ ಮಾಡ್ತಾಯಿದ್ಲು. ಪೂಜೆ ಮಾಡಿ ಎಲ್ಲ ನೋಡಿ ಒಬ್ಬಿಟ್ಟು, ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಪಲ್ಯ, ಕಡ್ಲೆ ಪಲ್ಯ, ಇನ್ನು ಅಲಸಂದಿ ಪಲ್ಯ, ಅನ್ನ, ಸಾಂಬಾರು ಇಷ್ಟೆಲ್ಲ ಇತ್ತು.
ಸಣ್ಣ ಮೂರ್ ಬಿಸಾಕತ್ತಡಿಗೋ.
ದೀಪ ಹಚ್ಚೋಕ್ಕೆ ಅಣತಿಗೆ ಪೂಜೆ ಮಾಡ್ಕೊಂಡ್ಲು ನಮ್ಮಮ್ಮ. ಸಾಂಬಾರು ಹಾಕೋಕ್ಕೆ ಬಟ್ಲು ತೊಗೊಂಬಂದ್ಲು ನಮ್ಮ ತಂಗಿ. ಸಾಂಬಾರು ಹಾಕೋಕ್ಕೆ ಎಲ್ಲ ಕಡೆ ಸಾಂಬಾರು
ಅವನಿಗೆ ಕಂಡಿಲ್ಲಲ್ಲ, ಅದಕ್ಕೆ ಕೇಳತ್ತ.
ನಾವೇ ನೋಡಿ.
ಅಂದರೆ ಹೋಳಿಗೆ ಸಾಂಬಾರು ಮಾಡ್ತೀವಿ. ನೀವು ಹೆಂಗೆ ಮಾಡ್ತೀರೇನೋ ಅದನ್ನು ಒಂದಿನ ಅಡುಗೆ ಮಾಡೋದೊಂದು ವ್ಲಾಗ್ ಹಾಕ್ತೀನಿ.
ಮನಿ ಯಾಕೆ ಎಷ್ಟು ವರ್ಷ ಹಾಕಿಲ್ಲ.
ನಮ್ಮ ತಮ್ಮ ಅದೆಲ್ಲ ಚೆಲ್ಲಿದ್ದ, ಅದೆಲ್ಲ ಜೋಡಿಸ್ತಾ ಇದ್ದ. ಏನು ಮಾಡ್ತಾ ಇದೀಯ ಅಂದರೆ ಕೆಲಸ ಮಾಡ್ತಾ ಇದ್ದ ಅಂದ. ಸರಿ ಅಪ್ಪ ಮಾಡು, ಕೆಲಸ ಮಾಡ್ತಾ ಇದೆಯಲ್ಲ ಅಂತಂದು.
ಕೆಲಸ ಮಾಡ್ತೇನೆ.
ಮಳಿ ಬಂದ್ರ ನಾವ್ ಬರಲ್ಲ.
ನಾನು ವೀಡಿಯೋ ಮಾಡ್ತಾಯಿಲ್ಲ, ನಮ್ಮ ತಂಗಿ ಬಂದು ನನ್ಗೆ ಹೊಡೆದ್ಲು. ಹೊಡೆದ್ಬಿಟ್ಟು ಅಯ್ಯೋ ವೀಡಿಯೋ ಮಾಡ್ತಾಯಿದ್ಯಾ, ಸಾರಿ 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 ಅಂದ್ಲು. ಪರವಾಗಿಲ್ಲ ಬಿಡ ಅಂದೆ. ನಮ್ಮ ತಮ್ಮನೂ ಬಂದ.
ಹುಚ್ಚ ಮಲ್ಲವ್ರು.
ವೀಡಿಯೋ ಮಾಡ್ತಾ ಮಾತಾಡು ಅಂದರೆ ಯಾರೂ ವೀಡಿಯೋದಲ್ಲಿ ಮಾತಾಡಲ್ಲ, ನಾನು ಒಬ್ಬಳೇ ಮಾತಾಡಬೇಕು.
ಬೇಕರ ಬಿಡ್ರಿ, ಇಲ್ಲ ನೀವರ ಕಚ್ಚ.
ಅವ್ರಿಗೆ ಮಾತಾಡೋದ್ರೆ ನಾಚಿಕೆ ಬರುತ್ತಂತೆ. ಸರಿ ಬಿಡು ಇನ್ನೇನು ನಾನೇ ಮಾಡ್ತಾಯಿದ್ದೆ. ವೀಡಿಯೋ ಮಾಡಬೇಕು ಅನ್ನೋದು ನಾನೇ ಮಾಡಿದೆ.
ನೋಡಿ ಈ ಥರ ರೆಡಿ ಮಾಡಿದ್ವಿ.
ಇಷ್ಟೆಲ್ಲ ಘಟ್ಟ ಸ್ಥಾಪನೆ ಮಾಡಬೇಕು ಅಂತಂದರೆ ಸುಮ್ಮನೆ ಹಂಗೆ ಮಾಡೋದಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಇನ್ನೂ ದೀಪ ಹಚ್ಚಿಲ್ಲ, ಇವಾಗ ದೀಪ ಹಚ್ಚಬೇಕು. ನಮ್ಮಮ್ಮ ಈ ಕಡೆ ಎಲ್ಲ ನೋಡ್ತಾ ಪೂಜೆ ಮಾಡಿಕೊಂಡು ಆ ಕಡೆ ದೀಪ ಹಚ್ತಾ ಇವಾಗ ಎಲ್ಲ ಮಾಡಿದ್ವಿ.
ಒಂದು ಬಟ್ಟೆ ಇರ್ಲಾರ್ದಂಗೆ, ಒಂದು ಸಾಮಾನು ಇರ್ಲಾರ್ದಂಗೆ ನೀಟಾಗಿ. ಇವಾಗ ನೋಡಿ ನಮ್ಮ ತಂಗಿ ಊದಿನ ಕಡ್ಡಿ ತೆಗಿ ಅಂದರೆ ಒಳ್ಳೆ ಒಂದು ತಲ್ವಾರ್ ತೆಗ್ದಂಗೆ ತೆಗಿತಾ ಇದ್ದಾಳೆ ಸ್ಲೋ ಅಲ್ಲಿ. ಆದರೂ ಅಂತೂ ಇಂತೂ ತೆಗೆದ್ಲು. ನಮ್ಮ ತಮ್ಮ ಅದು ಡ್ಯೂಟಿಗೆ ಅಂತೀವಿ ನಾವು, ಡ್ಯೂಟಿಗೆ ಹಚ್ಚೋದಕ್ಕೆ ನಮ್ಮ ತಮ್ಮ ಹಚ್ಚಿದ ಡ್ಯೂಟಿಗೆ.
ನಮ್ಮಮ್ಮ ಎಲ್ಲ ಊದ್ಕಡ್ಡಿ ಬೆಳಗ್ತಾ ಇದ್ದಾಳೆ. ಫೈನಲ್ ಆಗಿ ರೆಡಿ ಆಗೋಯಿತು, ಘಟ ಸ್ಥಾಪನೆ ಮಾಡಿದ್ವಿ. ನೀವು ನಿಮ್ಮ ಕಡೆ ಘಟ ಸ್ಥಾಪನೆ ಹೆಂಗೆ ಮಾಡ್ತೀರಂತ ಹೇಳಿ. ದೀಪ ಹಚ್ಚಾಯಿತು, ಎಲ್ಲ ಆಯಿತು, ನೈವೇದ್ಯನೂ ಇಟ್ಟಾಯಿತು, ಪೂಜೆನೂ ಆಗೋಯಿತು ಎಲ್ಲ. ಆರತಿ ಬೆಳಗುವಾಗ ನಮ್ಮ ತಂಗಿ ಗಂಟೆ ಹೊಡಿತೀನಿ ಅಂತ ಕುಣಿತಾ ಇದ್ಲು. ಗಂಟೆ ಹೊಡಿ ಅಂದರೆ ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಈ ಥರ ರೆಡಿಯಾಗಿದ್ದೆ ಫಸ್ಟ್ ಡೇ. ಹಾಗೆ ಒಂದು ರೀಲ್ ಮಾಡೋಣ ಅಂತ ಹಾಗೆ ಪೋಸ್ ಕೊಟ್ವಿ, ರೀಲ್ ಮಾಡ್ತಾಯಿದ್ದೆ. ಹೆಂಗೆ ಕಾಣಿಸ್ತಾ ಇದ್ದೀನಿ ಕಾಮೆಂಟ್ ಮಾಡಿ. ನಾವು ಒಂಥರ ಸೆಲ್ಫಿ ತೊಗೊಂಡ್ವಿ ಎಲ್ಲರೂ, ಎಲ್ಲ ಫೋಟೋ ತೆಕ್ಕೊಂಡು.
ಕೆಳಗ್ ಪರಡಿಗೆ ತೊಳ್ಕೊಂಬ.
ಏ ದೀಪಗಳ ಉಬ್ಬಡ ಬೈ.
ಮನೆಯೆಲ್ಲ ಹೊಗೆ ಹಾಕೊಂಬಂದ್ವಿ. ಹೊಗೆ ಅಂದರೆ ಯಾವುದೋ ಹೊಗೆ ಅಂದ್ಕೊಬೇಡಿ, ಲಾಭನ ಹಾಕೊಂಬಂದ್ವಿ. ಮನೆ ತುಂಬ ಲಾಭನ ಹಾಕ್ಬಿಟ್ಟು ದೇವ್ರಿಗೆ ಲಾಭನ ಹಾಕಿ, ಇನ್ನು ನಮ್ಮ ತಂಗಿ ತೆಂಗಿನಕಾಯಿ ಹೊಡೆದಿದ್ವಿ ದೇವ್ರ ಹತ್ರ. ತೆಂಗಿನಕಾಯಿ ಹೊಡೆಯೋ ಸಲುವಾಗಿ ಆ ತೆಂಗಿನಕಾಯಿಗೋಸ್ಕರ, ತೆಂಗಿನ ನೀರಿಗೋಸ್ಕರ ಜಗಳ ಆಡ್ತಾಯಿದ್ಲು.
ತೆಂಗಿನಕಾಯಿ ಕಡೆ ಜಗಳ ಆತಿರ್ಲಿ.
ತೆಂಗಿನಕಾಯಿ ನೀನು ತಿಂತ ಅದು ತಿಂತಾ ಇದೀಯ ಅಂತ. ತೆಂಗಿನ ನೀರು ಎಲ್ಲರಿಗೂ ಕುಡಿಬೇಕು ಅಂತ ಹೇಳಿದ್ರೆ ಅವಳು ನೋಡ್ರೆ ನಾನು ಒಬ್ಬಳೇ ಕುಡಿತೀನಿ ಅಂತ ಕುಡ್ದೇ ಬಿಟ್ಲು. ಅಷ್ಟು ಕೊಡು ಕೊಡು ಅಂತ ನಾನು ಕೇಳ್ತಾಯಿದ್ರು, ಕೊಡ್ತಾನೇ ಇಲ್ಲ. ಲಾಸ್ಟಿಗೆ ಸ್ವಲ್ಪನೇ ಸ್ವಲ್ಪ ಕೊಟ್ಟಳು. ನನಗೆ ಕೋಪ ಬಂದು ನಾನು ಕುಡಿಯಲ್ಲ ಹೋಗು ಅಂದೆ. ಅಷ್ಟಿಗೆ ಪರವಾಗಿಲ್ಲ ಕುಡಿ ಕುಡಿ ಅಂದಳು. ಬೇಡ ಬೇಡ ಅಂದೆ. ಅಂತೂ ಇಂತೂ ಸ್ವಲ್ಪ ಕುಡಿದು ಮತ್ತೆ ಕೊಟ್ಟೆ. ಅವಳಿಗೇನೋ ಎಳ್ನೀರು ಬೇಕಾಯ್ತಂತೆ. ನಮ್ಮ ತಮ್ಮ ಬೈದ, ಎಳ್ನೀರು ಬೇಕಂದ್ರೆ ಹೇಳ್ಬೋದಲ್ಲ ನಾನು ನೋಡಿ. ಈ ಥರ ಮಾಡಿದ್ವಿ ಫೈನಲ್ಲಾಗಿ. ಇಷ್ಟೆಲ್ಲ ಆಗೋಯ್ತು ನಮ್ಮದು. ಘಟಸ್ಥಾಪನೆ ಮಾಡಿದ್ವಿ, ಆರತಿ ಆಯಿತು, ಎಲ್ಲ ಆಯಿತು, ಚೆನ್ನಾಗಿ ಆಯಿತು ಸಮಾಧಾನ. ನಮ್ಮ ತಂಗಿಗೆ ಕೈ ಮುಗಿ ಅಂದರೆ ಕ್ಯಾಮ್ರಾ ಹೆಂಗೆ ನೋಡ್ತಾಳೆ ನೋಡಿ. ಕ್ಯಾಮ್ರಾ ನೋಡಿದ್ಲು, ಸ್ಮೈಲ್ ಕೊಟ್ಟಳು. ನಾನು ಕೈ ಮುಕ್ಕೊಂಡೆ, ನಮ್ಮ ಅಣ್ಣನೂ ಕೈ ಮುಕ್ಕೊಂಡ್ರು, ಎಲ್ಲರೂ ಮನೇಲಿ ಕೈ ಮುಕ್ಕೊಂಡು ನಾನು ಒಂದು ಪೋಸ್ ಕೊಟ್ವಿ ದೇವ್ರ ಹತ್ರ.
ಹಂಗೆ ಅದ ಎಣ್ಣೆ ಕೊಡ.
ಬಂದು ಅವಳು ಹೆಂಗೆ ಪೋಸ್ ಕೊಡ್ತಾಳೆ, ಈ ಅಂತ ಅಲ್ಲಿ ತೋರಿಸ್ತಾಳೆ, ನನಗೆ ಅಲ್ಲೈತೆ ಅಂತ ಅಲ್ಲಿ ತೋರಿಸ್ತಾ ಇದ್ಲು.
ಇವಾಗ ಆಯ್ತಾ ನಿಂದು? ಜರ ಸರ್ದು ನಮ್ಮ.
ಈ ಅಂತ ಅಲ್ಲೇ ತೆಗೆದಿಲ್ಲ.
ಸ್ಮೈಲ್ ಕೊಟ್ಟಳು. ಅವಳು ಒಂದು ಫೋಟೋ ತೆಗೆದ್ಲು, ಅವಳ ಫೋನಲ್ಲಿ ಒಂದು ಫೋಟೋ ತೆಕ್ಕೊಂಡ್ಳು. ಅವಳು ಅಂದರೆ ಅವಳು ಯೂಟ್ಯೂಬಲ್ಲಿ ಮಾಡುವಾಗ, ಲಾಗ್ ಮಾಡುವಾಗ ಮಾತಾಡು ಮಾತಾಡು ಅಂದರೆ ಅವಳು ಮಾತಾಡಲ್ಲ, ನನ್ನ ತಮ್ಮನೂ ಮಾತಾಡಲ್ಲ, ಬರೀ ಕ್ಯಾಮ್ರಾ ನೋಡ್ತಾನೆ.
ನೀ ಎದ್ದಾಗ
ಇನ್ನು ಬಾಳೆ ದಿಂಡು, ಬಾಳೆಗೊನೆ ಅಂತಾರೆ, ದಿಂಡು ಅಂತಾರೆ, ಎಲೆ ಕಟ್ಟೋಕ್ಕೆ ಮರ್ತೋಗಿದ್ವಿ, ಮತ್ತೆ ಕಟ್ಟಿದ್ವಿ.
ಮಮ್ಮಿ, ನಾ ಮಧ್ಯಾಹ್ನ ಹಂಗೆ ಬಂದು ಆ ಕಡೆ ನಿಂತು ಬಂದ್ ಕೇಸ್ ಅಲ್ಲಿ ಮುಖದೆ.
ಅದಕ್ಕೆ ಏನಂತಾರೆ ಹೇಳಕ್ಕೆ ಬರ್ತಾಯಿಲ್ಲ, ಏನಂತಾರೆ ಅಂತ ಕಾಮೆಂಟ್ ಮಾಡಿ ನಿಮ್ಮ ಕಡೆ.
ಆಗ ಬಿಚ್ಚುತ್ತಲ್ಲ ಕೈ ದಾರ ಅಭಿ.
ನಾವು ಈ ಥರ ಘಟ ಸ್ಥಾಪನೆ ಮಾಡಿದ್ವಿ.
ನಿನ್ ಕೈ ದಾರ ಬಿಚ್ಚುತ್ತ, ನಿನ್ ಕೈ.
ನೀವು ಹೆಂಗೆ ಮಾಡ್ತೀರಾ ನಿಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು
ದಾರ.
ನಾ ಕಟ್ತೀನಿ ಬಾ.
ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬಿಚ್ಕೋಕಡ್ದು ಮಗ ದೇವ್ರದದ.
ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾವ್ಯಾವ ವ್ಲಾಗ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ, ಮಾಡ್ತೀನಿ. ನಾನು ಇವತ್ತು ಸೆಕೆಂಡ್ ಡೇ ಯಾವ ಥರ ಕಾಣ್ತಾ ಇದ್ದೀನಿ ಅಂತ ಹೇಳಿ.
ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತ ಕೇಳಿ.
ಮರ್ತೋಗಿದೆ ಆವತ್ತೇ, ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಸೆಕೆಂಡ್ ಡೇ ಇದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome to my YouTube channel. ನಿನ್ನೆ ಅಲ್ಲಿಗೆ ವೀಡಿಯೋ ಕಟ್ ಮಾಡಿಬಿಟ್ಟೆ, ಸ್ವಲ್ಪ ಲೇಟ್ ಆಗೋಯಿತು, ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ರಾತ್ರಿ ಲೇಟ್ ಆಗೋಯಿತು. ನಿನ್ನೆ ಘಟಸ್ಥಾಪನೆ ಮಾಡಿದ್ವಲ್ಲ, ಅದೆಲ್ಲ ಇವಾಗ ಕಂಟಿನ್ಯೂ ಮಾಡಿ ವ್ಲಾಗೆಲ್ಲ ಹಾಕಿ ಹಾಕ್ತೀನಿ. ನೋಡಿ ಹೆಂಗಿದೆ ಕಾಮೆಂಟ್ ಮಾಡಿ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಾ ಅಂತೇಳಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಈ ಥರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗಿದೆ ಅಂತ ಕಾಮೆಂಟ್ ಮಾಡಿ.